ಕನ್ನಡ ಜ್ಯೋತಿ ರಥ ಆನೇಕಲ್ಗೆ ಸ್ವಾಗತ. ಕನ್ನಡ ಅಮೃತ ಭಾಷೆಯಾಗಿ ಬೆಳಗಲಿ. ಎನ್. ಲೋಕೇಶ್ ಗೌಡ. ಕರ್ನಾಟಕ ಹೆಸರು ನಾಮಕರಣವಾಗಿ 50 ವರ್ಷ ತುಂಬಿದ ನೆನಪಿನಲ್ಲಿ ರೂಪಿಸಿರುವ ಕನ್ನಡ ರಥಯಾತ್ರೆಯನ್ನ ಆನೇಕಲ್ನಲ್ಲಿ ಸ್ವಾಗತಿಸಲಾಯಿತು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಕನ್ನಡದ ಅಸ್ಮಿತೆ ಹಾಗೂ ಅಸ್ತಿತ್ವದ ವಿಚಾರದಲ್ಲಿ ನಮ್ಮವರ ಅಭಿಮಾನ ಮೊದಲಿನಿಂದಲೂ ಜೋರಾಗೇ ಇದೆ. ಕರ್ನಾಟಕವು ರಚನೆಯಾಗಿ 5 ದಶಕ ತುಂಬಿ ಹೋಗಿದ್ದು, ಈ ಸಂಬಂಧ ಅಲ್ಲಲ್ಲಿ ಚಟುವಟಿಕೆಗಳು ನಡೀತಿವೆ. ಅದರಲ್ಲಿ ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ ಅಭಿಯಾನ ಕೂಡ ಒಂದು. ಸರ್ಕಾರವು ಕರ್ನಾಟಕ ಸಂಭ್ರಮ 50ರಡಿ ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ ಅಭಿಯಾನದ ಅಂಗವಾಗಿ ರಾಜಧಾನಿಯಿಂದ ಆನೇಕಲ್ ಪಟ್ಟಣಕ್ಕೆ ಶುಕ್ರವಾರ ಆಗಮಿಸಿದ ಕನ್ನಡ ಜ್ಯೋತಿ ರಥಯಾತ್ರೆಯನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ವಿವಿಧ ಜಾನಪದಗಳ ಕಲಾ ತಂಡಗಳ ಮುಖೇನ ಆನೇಕಲ್ ಪಟ್ಟಣದ ರಾಜಬೀದಿಯಲ್ಲಿ ಕನ್ನಡ ರಥಯಾತ್ರೆಯ ಮೆರವಣಿಗೆ ನಡೆಸಲಾಯಿತು. ಆನೇಕಲ್ ತಾಲೂಕು ವಿಶೇಷ ತಹಶೀಲ್ದಾರ್ ಕರಿಯ ನಾಯಕ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಂ. ಪ್ರಕಾಶ್ ಮೂರ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಆದೂರು ಪ್ರಕಾಶ್, ಕರ್ನಾಟಕ ರಕ್ಷಣಾ ವೇದಿಕೆ ಲೋಕೇಶ್ ಗೌಡ ಹಾಗೂ ಮಂಜುನಾಥ್ ಅವರು ಕನ್ನಡಾಂಬೆಯ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಲೋಕೇಶ್ ಗೌಡ ಮಾತನಾಡಿ, ನಾಡು ನುಡಿಗಾಗಿ ಶ್ರಮಿಸಿದ ಕಲಾವಿದರು, ಲೇಖಕರು, ಹೋರಾಟಗಾರರನ್ನ ಸ್ಮರಿಸ್ತಾ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಕನ್ನಡ ಭಾಷೆ ಕುರಿತು ಜಾಗೃತಿ ಮೂಡಿಸೋದು, ಅಧಿಕಾರಿ ಹಾಗೂ ನಾಗರಿಕರಲ್ಲಿ ಕನ್ನಡ ವಾತಾವರಣ ನಿರ್ಮಾಣ ಮಾಡೋದು ಈ ರಥಯಾತ್ರೆಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ 9844900424.
87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡ ಜ್ಯೋತಿ ರಥ ಇವತ್ತು ಆನೇಕಲ್ಗೆ ಬಂದಿದೆ. 27ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬಂದಂಥ ಈ ಕನ್ನಡ ಜ್ಯೋತಿ ರಥವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ನಗರ ಜಿಲ್ಲಾ ಘಟಕ, ಜಿಲ್ಲಾಡಳಿತ, ಸ್ಥಳೀಯ ತಾಲೂಕು ಆಡಳಿತ ಕೇಂದ್ರಗಳಿಂದ ಪುರವನ್ನು ಪ್ರವೇಶ ಮಾಡಿಸ್ಕೊಂಡ್ವಿ.
ರಾಜಧಾನಿಗೆ ಬಂದಂತಹ ಕನ್ನಡದ ರಥ ರಾಜಧಾನಿಯ ರಾಜಬೀದಿಗಳಲ್ಲಿ ಸಂಚರಿಸಿ ಬೆಂಗಳೂರಿನ ಗಡಿ ಭಾಗವೂ ಆಗಿರ್ತಕ್ಕಂಥ, ರಾಜ್ಯದ ಗಡಿ ಭಾಗವೂ ಆಗಿರ್ತಕ್ಕಂಥ ಆನೇಕಲ್ ತಾಲೂಕಿನ ಗಡಿ ಭಾಗಕ್ಕೆ ಇವತ್ತು ಕನ್ನಡ ಜ್ಯೋತಿ ರಥ ಬಂದಿದೆ. ಇವತ್ತು ಇಲ್ಲಿಯ ಸ್ಥಳೀಯ ಆಡಳಿತದ ಪುರಸಭೆಯ ಅಧ್ಯಕ್ಷರು, ತಹಶೀಲ್ದಾರರು, ಶಿರಸ್ತೇದಾರರು, ಶಿಕ್ಷಣಾಧಿಕಾರಿಗಳು ಎಲ್ಲರೊಟ್ಟಿಗೆ ಆನೇಕಲ್ ತಾಲೂಕು ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಆದೂರ್ ಪ್ರಕಾಶ್ ಅವರು, ಬೆಂಗಳೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷನಾದ ನಾನು ಸೇರಿಕೊಂಡ ಹಾಗೆ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಇಲ್ಲಿ ಆನೇಕಲ್ ಪಟ್ಟಣಕ್ಕೆ ಕನ್ನಡದ ಜ್ಯೋತಿ ರಥವನ್ನ ಸ್ವಾಗತಿಸಿದ್ದೇವೆ. ಇವತ್ತು ಆನೇಕಲ್ನ ರಾಜಬೀದಿಗಳಲ್ಲಿ ಈ ರಥ ಸಂಚಾರ ಮಾಡುತ್ತೆ. ಇಡೀ ರಾಜ್ಯದ ಉದ್ದಗಲದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ರಥ ಸಂಚಾರ ಮಾಡ್ತಾ ಇದೆ. ಸಮ್ಮೇಳನದ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ, ಆಯೋಜಿಸಿರ್ತಕ್ಕಂಥ ಈ ರಥಯಾತ್ರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ. ಇನ್ನು ಕೇವಲ 23, 22 ದಿನಗಳು ಉಳಿದಿರುವ ಈ ಕಾಲಘಟ್ಟದಲ್ಲಿ ಈ ಕನ್ನಡ ಜ್ಯೋತಿ ರಥ ಮತ್ತು ಉಳಿದಿರುವ ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಂಚರಿಸ್ತಾ 20ನೇ ತಾರೀಕಿನ ಬೆಳಗ್ಗೆ ಉದ್ಘಾಟನೆ ಆಗುವ ಹೊತ್ತಿಗೆ ಮಂಡ್ಯದ ನಗರವನ್ನ ಇದು ಪ್ರವೇಶ ಮಾಡುತ್ತೆ. ಇದರಲ್ಲಿ ಇರ್ತಕ್ಕಂಥ ಕನ್ನಡದ ಭುವನೇಶ್ವರಿಯ ಪ್ರತಿಮೆ, ಕನ್ನಡ ಸಾಹಿತ್ಯ ಪರಿಷತ್ತನ್ನ 109 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಲಿಕ್ಕೆ ಕಾರಣೀಕರ್ತರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯವರ ಪ್ರತಿಮೆ ಸೇರಿದ ಹಾಗೆ ಮಂಡ್ಯದ ಸ್ಥಳೀಯ ಅಸ್ಮಿತೆ, ಕೃಷಿಗೆ ಸಂಬಂಧಪಟ್ಟ ಹಾಗೆ ನೇಗಿಲನ್ನ ಹೊತ್ತಿರ್ತಕ್ಕಂಥ ಜಾನುವಾರುಗಳು, ಎತ್ತುಗಳು ಕೂಡ ಈ ರಥದ ಒಂದು ವಿಶೇಷ ಆಕರ್ಷಣೆಯಾಗಿದೆ. ರಾಜ್ಯದಾದ್ಯಂತ ಎಲ್ಲ ಕಡೆ ಶಾಲಾ ಕಾಲೇಜುಗಳ ಮಕ್ಕಳುಗಳು, ಸ್ಥಳೀಯ ಆಡಳಿತ ವರ್ಗದವರು, ಅಧಿಕಾರಿ ವರ್ಗದವರು, ನಾಗರಿಕ ಬಂಧುಗಳು, ಕನ್ನಡ ಪರ ಸಂಘ ಸಂಸ್ಥೆಗಳ ಎಲ್ಲ ಮುಖಂಡರುಗಳು ಸೇರಿದಾಗೆ ಎಲ್ಲರೂ ಬಹಳ ಪ್ರೀತಿಯಿಂದ, ಗೌರವದಿಂದ, ಹೆಮ್ಮೆಯಿಂದ, ಆದರದಿಂದ ಸ್ವಾಗತಿಸಿ ಅವರವರ ಪಟ್ಟಣಗಳಲ್ಲಿ ಇದನ್ನು ಮೆರವಣಿಗೆ ಮಾಡಿ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸ್ತಾ ಮಂಡ್ಯ ಜಿಲ್ಲೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ 87ನೆಯ ಸಮ್ಮೇಳನ, ಇದಕ್ಕೆ ಎಲ್ಲರನ್ನು ಸ್ವಾಗತಿಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಮಂಡ್ಯದ ನಗರದ ಹೊರಭಾಗದಲ್ಲಿ, ಹೊರವಲಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು. ಅಲ್ಲಿ ನಡೆಯತಕ್ಕಂಥ ಕನ್ನಡ ಪರ ಚಿಂತನೆಗಳನ್ನು, ಕನ್ನಡ ಪರ ಗೋಷ್ಠಿಗಳಲ್ಲಿ ಬರ್ತಕ್ಕಂಥ ಸಂದೇಶಗಳನ್ನು, ಆಲೋಚನೆಗಳನ್ನು ಎಲ್ಲ ನಾಗರಿಕರು, ಎಲ್ಲ ಕನ್ನಡ ಪರ ಚಿಂತಕರು ಹೊತ್ತುಕೊಂಡ ಹಾಗೆ ಕನ್ನಡದ ರಾಯಭಾರಿಗಳಾಗಿ ನಾಡಿನ ಮೂಲೆ ಮೂಲೆಗಳಿಗೆ ಮತ್ತೆ ತೆರಳುವುದರ ಮೂಲಕ ಸದಾ ಕನ್ನಡದ ನಿತ್ಯೋತ್ಸವವನ್ನು, ಕನ್ನಡದ ಚಿಂತನೆಗಳನ್ನು ಮೈಗೂಡಿಸಿಕೊಂಡ ಹಾಗೆ ನಾವೆಲ್ಲರೂ ಕನ್ನಡದ ಕೆಲಸಗಳನ್ನ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತ್ತು ಸಮಸ್ತ ಕನ್ನಡಿಗರ ಪರವಾಗಿ, ಮಂಡ್ಯ ಜಿಲ್ಲಾಡಳಿತದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಇವತ್ತಿನ ಈ ರಥಯಾತ್ರೆಯನ್ನು ಆಯೋಜಿಸಲಿಕ್ಕೆ ಸಹಕರಿಸಿದಂಥ ಆನೇಕಲ್ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಆದೂರ್ ಪ್ರಕಾಶ್ ಅವರು, ಸನಾವುಲ್ಲಾ ಅವರು, ಲೋಕೇಶ್ ಅವರು, ಎಲ್ಲರೂ ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಸೇರಿದಾಗೆ ಇವತ್ತಿನ ಈ ರಥಯಾತ್ರೆಗೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.
ಕನ್ನಡ ಜ್ಯೋತಿ ಯಾತ್ರೆ ಬಂದಿದೆ. ನಿಜಕ್ಕೂ ಇದು ಭಾಳ ಖುಷಿ ತರ್ತಕ್ಕಂಥದ್ದು. ಯಾಕಂದರೆ ನಮ್ಮ ಗಡಿನಾಡು ನಮ್ಮ ಆನೇಕಲ್ ಆಗಿರೋದ್ರಿಂದ ಇಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ಭಾಷೆಗಳು ಇಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಇಂಥ ಒಂದು ರಥಯಾತ್ರೆಗಳು ಬಹಳ ಅವಶ್ಯಕತೆ ಇದೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸಂಘ ಸಂಸ್ಥೆಗಳ ಒಟ್ಟುಗೂಡಿಸ್ಕೊಂಡು ಅನೇಕ ಕೆಲಸಗಳನ್ನು ಮಾಡಿದೆ. ಇವತ್ತು 87ನೇ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ಆಗಬೇಕು, ಜನರಲ್ಲಿ ಕನ್ನಡತನ ಆ ಒಂದು ಮನಸ್ಸುಗಳು ಇವತ್ತು ಹೆಚ್ಚಾಗಬೇಕು ಅಂತಕ್ಕ ನಿಟ್ಟಿನಲ್ಲಿ ಇಂಥ ಒಂದು ರಥಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಇದು ನಿರಂತರವಾಗಿರಲಿ. ಬರೀ ಕೇವಲ ಸಾಹಿತ್ಯ ಸಮ್ಮೇಳನ, ರಾಜ್ಯೋತ್ಸವಗಳಿಗೆ ಸಹ ಇದು ಸೀಮಿತವಾಗಿರ್ತಕ್ಕಂಥದ್ದಲ್ಲ.
ಏನಿವತ್ತು 87ನೇ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಿರುವ ಕನ್ನಡ ರಥಯಾತ್ರೆ ಇವತ್ತು ಅದ್ಧೂರಿಯಾಗಿ ಆನೇಕಲ್ ನಗರಕ್ಕೆ ಬರಮಾಡಿಕೊಂಡ್ವಿ. ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಎಲ್ಲ ಶಾಲಾ ವರ್ಗದವರು ಬಹಳ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತ ಏನು ನಾವು ವಾಗ್ದಾನ ಇಟ್ಕೊಂಡಿದ್ದೀವಿ, ಅದು ನಮ್ಮ ಸರ್ಕಾರ ಏನಿವತ್ತು ಕನ್ನಡ ರಥಯಾತ್ರೆನ ಮಾಡಿದ್ದಾರೆ ಅಷ್ಟೇ ಸಾಲದು, ಇಡೀ ರಾಜ್ಯದಲ್ಲಿ ಕನ್ನಡ ನಾಮಫಲಕವನ್ನು ಕಡ್ಡಾಯಗೊಳಿಸಬೇಕು. ಇಲ್ಲದೆ ಹೋದರೆ ಅವರಿಗೆ ಕಠಿಣ ಕ್ರಮವನ್ನು ಜರುಗಿಸ್ಬೇಕು. ತದನಂತರ ಏನು ಪುರಸಭೆ ಆಗಲಿ, ನಗರಸಭೆ ಆಗಲಿ, ಮತ್ತೊಂದಾಗಲಿ, ಏನಿವತ್ತು ನಾವು ಕನ್ನಡ ಕನ್ನಡ ಅಂತ ನಾವು ಕನ್ನಡ ಪರ ಹೋರಾಟಗಾರರು ಬರೀ ಕೇಸ್ ಹಾಕ್ಸ್ಕೊಂಡು ಹೋರಾಟ ಮಾಡಿದ್ರೆ ಸಾಲದು. ಆದರೆ ಈ ಪುರಸಭೆಗೂ ಜವಾಬ್ದಾರಿ ಇದೆ. ಇಲ್ಲಿ ಆನೇಕಲ್ ನಗರದಿಂದ ಚಂದಾಪುರದವರೆಗೂ ಬರೀ ಆಂಗ್ಲ ಭಾಷೆ ಇದೆ. ಕಣ್ಣು ಮುಚ್ಚಿ ಕುಳಿತಿರುವ ನಮ್ಮ ಏನು ಪುರಸಭೆ ಆಡಳಿತ, ಚಂದಾಪುರ ಪುರಸಭೆ ಆಡಳಿತ, ಆನೇಕಲ್ಲು ಸುತ್ತಮುತ್ತ ಅತ್ತಿಬೆಲೆ, ಹೆಬ್ಬಗೋಡಿ ನಗರಸಭೆ. ನಿಜವಾಗ್ಲೂ ಇವರು ಏನಾಗುತ್ತೆ ಅಂದರೆ, ಇಲ್ಲೇನು ಅತ್ತಿಬೆಲೆ ಇಂಡಸ್ಟ್ರಿಯಲಿಯಾ, ಹೆಬ್ಬಗೋಡಿ ಇಂಡಸ್ಟ್ರಿಯಲಿಯಾ, ಬೊಮ್ಮಸಂದ್ರ ಇಂಡಸ್ಟ್ರಿಯಲಿಯಾ, ಇಂಡಸ್ಟ್ರಿಗಳು ಬರೀ ಏನು ಬೇರೆ ಪರಭಾಷಿಕರಿಗೆ ಮಾರು ಹೋಗ್ಬಿಟ್ಟಿದ್ದಾರೆ. ನಮ್ಮ ಕನ್ನಡ ಜನರಿಗೆ ಅವಕಾಶ ಇಲ್ಲ.
ಬ್ಯಾಂಕ್ಗಳು, ಪರಭಾಷೆಯ ಬ್ಯಾಂಕ್ಗಳು ಕನ್ನಡದಲ್ಲಿ ಮಾತಾಡೋಕ್ಕೆ ಆಗಲ್ಲ. ಯಾರೋ ರೈತರು ಹೋದರೆ ಪಾಪ ಆ ರೈತರು ಕನ್ನಡ ಮಾತಾಡೋಕ್ಕಿಂತ ಇಲ್ಲ ಆಚೆ ನಿಂತ್ಕೊಳ್ಳಿ ಅನ್ನೋದು ಏನು ದಾಟ್ಯತನ ಇದು. ಏನು ನಾವು ಬರೀ ಕನ್ನಡ ರಥಯಾತ್ರೆಯನ್ನು ಮಾಡಿದ್ರೆ ಸಾಲದು, ಕನ್ನಡ ತನವನ್ನು ಉಳಿಸ್ಲಿಕ್ಕೆ, ಕನ್ನಡಿಗರ ಉದ್ಯೋಗವನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗಬೇಕು. ಏನು ಇವತ್ತು ಈ ಹಿಂದಿ ಧೋರಣೆಗಳು ಏನು ಎಷ್ಟೊಂದು ಅತ್ಯಾಚಾರಗಳು ಆಳು ಮೂಳು ನಡೀತಾ ಇದೆ, ಭಾಳ ಗಮನಿಸಬೇಕು. ಯಾಕಂದರೆ ನಮ್ಮ ಈ ಪ್ರದೇಶದಲ್ಲಿ, ನಮ್ಮ ತಾಲೂಕಿನಲ್ಲಿ ಗಡಿ ಭಾಗ ಇರೋದ್ರಿಂದ, ಅತಿ ಹೆಚ್ಚು ಇಂಡಸ್ಟ್ರಿಯಲ್ ಇರೋದ್ರಿಂದ ಕನ್ನಡಿಗರಿಗೆ ಉದ್ಯೋಗ ಅವಕಾಶ ಕೊಡಬೇಕು. ಅವರ ದಬ್ಬಾಳಿಕೆ ಕನ್ನಡಿಗರ ಮೇಲೆ ಅತಿ ಆಯಿತು. ಒಂದಷ್ಟು ಲೇಔಟ್ಗಳಲ್ಲಿ ಏನು ಕನ್ನಡ ನಾಮಫಲಕ ಹಾಕಕ್ಕೆ ಹೋದರೆ ಅವ್ರ ದೌರ್ಜನ್ಯಗಳೇನು, ಅವ್ರ ದರ್ಪ ಏನು, ಏನು ಕನ್ನಡ ಕನ್ನಡ ಎನ್ನಡ ಎನ್ನಡ ಅನ್ನೋ ಮಾತುಗಳು. ನಾನು ಹೇಳೋದು, ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನು ತಗೊಬೇಕು. ಇಲ್ಲಿ ಬಂದಂಥ 6 ತಿಂಗಳು ಒಳಗಾಗಿ ಕನ್ನಡ ಕಲಿಬೇಕು. ಕನ್ನಡ ಕಲ್ತಿಲ್ಲ ಅಂದರೆ ಗಂಟು ಮೂಟೆ ಕಟ್ಕೊಂಡು ನೀವು ಖಾಲಿ ಮಾಡೋ ಅಂಥ ಎಚ್ಚರಿಕೆ, ಆ ಗಡುಸು ಸರ್ಕಾರಕ್ಕೆ ಬೇಕು. ಆದರೆ ಸರ್ಕಾರ ನಾವು ಮನವಿ ಮಾಡ್ತೇವೆ, ಈ ಗಡುಸು ನಿಜವಾಗ್ಲೂ ಸಿದ್ದರಾಮಯ್ಯ ಅವ್ರಿಗೆ ಇದೆ, DK Shivakumar ಸರ್ಗೆ ಇದೆ, ಆದರೆ ಪಾಲನೆ ಮಾಡ್ತಾ ಇಲ್ಲ, ಮಾಡಬೇಕು. ಯಾಕೆಂದರೆ ನಾವು ಕನ್ನಡಿಗರು ಅಂದರೆ ಸಾಲದು, ಕನ್ನಡತನವನ್ನು ಉಳಿಸ್ಲಿಕ್ಕೆ, ಕನ್ನಡವನ್ನು ಉಳಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಬೇಕು. ಎಲ್ಲ ಬಂದು ತಾಯಿನ ತಾಯಿ ಅನ್ನೋದಕ್ಕೆ ನಿಮ್ಗೆ ಅವಮಾನನಾ? ಮಲತಾಯಿನ ತಾಯಿ ಅಂತೀರ? ಮೊದಲು ನಾವು ಕನ್ನಡಿಗರು, ನಮ್ಮ ತಾಯಿನ ನಾವು ಕಾಪಾಡ್ಕೋಬೇಕು. ಆ ಕಾಪಾಡೋ ನಿಟ್ಟಲ್ಲಿ ಸರ್ಕಾರ ಕೆಲಸ ಮಾಡಬೇಕು. ನಾವು ಏನು ಕನ್ನಡ ಪರ ಸಂಘಟನೆಗಳಾಗಲಿ, ನಮ್ಮ ಶಾಲಾ ಏನು ಶಾಲಾ ಯಾವುದೇ ಖಾಸಗಿ ಶಾಲೆಗಳು ಆ ಕನ್ನಡ ಕನ್ನಡ ಹೇಳಿದ್ರೆ ಫೈನ್ ಹಾಕ್ತಾರಂತೆ. ಈ ತಾಲೂಕಿನ ಅದೊಂದು ದುರಂತ ಆಗ್ಬಿಟ್ಟಿದೆ. ಒಂದಷ್ಟು ಬದಲಾವಣೆ ಆಗಬೇಕು. ಏನೋ ಕನ್ನಡ ತೇರಲ್ಲಿ ರಥಯಾತ್ರೆಗಳಲ್ಲಿ ಭಾಗವಹಿಸಂಥ ಎಲ್ಲ ಕನ್ನಡ ಮನುಷ್ಯಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ನನ್ನ ಸ್ಕೂಲ್ನ ಮಕ್ಕಳು ಭಾಳ ವಿಜೃಂಭಣೆಯಿಂದ ಆ ಕನ್ನಡ ಭುವನೇಶ್ವರಿ ತಾಯಿಯನ್ನು ಬರಮಾಡಿಕೊಂಡ್ರು. ಪುರಸಭೆಯವರು ಎಲ್ಲ ತಾಲೂಕು ವರ್ಗದವರು, ತಾಲೂಕು ಆಫೀಸ್ ವರ್ಗ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಸಾಹಿತ್ಯ ಪರಿಷತ್ತು ಆದೂರು ಪ್ರಕಾಶ್ ಅಣ್ಣವರು ನೇತೃತ್ವದಲ್ಲಿ ಇವತ್ತೆಲ್ಲ ನಾವೆಲ್ಲ ಜೊತೆಗೂಡಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಕನ್ನಡವನ್ನು ಬಳಸಿ, ಕನ್ನಡವನ್ನು ಉಳಿಸಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.